ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನು ಹಿಂದೆ ನಿಲ್ಲಿಸಿದ್ದ ತನ್ನ ಮಾತೆಯರನ್ನು ಕರೆತರುವುದಕ್ಕಾಗಿ ವಸಿಷ್ಠನನ್ನು ಕಳುಹಿಸಿ ತಾನು ಗುಹಾ ಸುಮಂತ್ರರೊಡನೆ ಹೊರಟು ರಾಮನನ್ನು ಸೇರಿದುದು ಎಂಬ ಭರತ ರಾಮ ಸಂಗಮವನ್ನು ತಿಳಿಸುವ ತೊಂಬತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಸೈನ್ಯವನ್ನು ನಿಲ್ಲಿಸಿಟ್ಟು ಭರತನು ಅಲ್ಲಿಯೇ ಕ್ಷಣಕಾಲವಿದ್ದು ಆಮೇಲೆ ರಾಮನನ್ನು ನೋಡಬೇಕೆಂಬ ಆತುರದಿಂದ ಹೊರಟು ಶತ್ರುಘ್ನನಿಗೆ ಆಶ್ರಮದ ಗುರುತುಗಳನ್ನು ತೋರಿಸುತ್ತಾ ತನ್ನ ಮಾತೆಯರನ್ನು ಕರೆತರುವಂತೆ ವಸಿಷ್ಠನಿಗೆ ಹೇಳಿ ತಾನು ಮಾತ್ರ ಅತ್ಯಾತುರದಿಂದ ಮುಂದೆ ಮುಂದೆ ಹೋಗುತ್ತಿದ್ದನು. ಆತನ ಹಿಂದೆ ಶತ್ರುಘ್ನನು, ಅವನ ಹಿಂದೆ ಸುಮಂತ್ರನು ಹೊರಟು ಬರುತ್ತಿದ್ದರು. ರಾಮನನ್ನು ನೋಡಬೇಕೆಂದು ಭರತನ ಹಾಗೆ ಶತ್ರುಘ್ನನು ಅತ್ಯಾತುರದಿಂದ ತತ್ತಳಿಸುತ್ತಿದ್ದನು. ಹೀಗೆ ಭರತನು ಶತ್ರುಘ್ನ ಸುಮಂತ್ರರೊಡನೆ ಸ್ವಲ್ಪ ದೂರ ನಡೆದು ಹೋದ ಮೇಲೆ ತಪಸ್ವಿಗಳ ಮನೆಯಂತೆ ಶಾಸ್ತ್ರೋಕ್ತವಾಗಿ ಕಟ್ಟಲ್ಪಟ್ಟಿದ್ದ ಒಂದು ಪರ್ಣಶಾಲೆಯನ್ನು, ಅಗ್ನಿಹೋತ್ರ ಗೃಹಗಳನ್ನು, ಅತಿಥಿ ಪೂಜಾ ಸ್ಥಾನಗಳೇ ಮೊದಲಾದ ಇತರ ಸನ್ನಿವೇಶಗಳನ್ನು ಕಂಡನು. ಆ ಪರ್ಣಶಾಲೆಯ ಮುಂದೆ ಅಲ್ಲಲ್ಲಿ ಮುರಿದು ಹಾಕಿದ ಸೌದೆಯ ರಾಶಿಗಳನ್ನು, ದೇವಪೂಜಾರ್ಥವಾಗಿ ಅಲ್ಲಲ್ಲಿ ಸಂಗ್ರಹಿಸಲ್ಪಟ್ಟಿರುವ ಪುಷ್ಪಗಳನ್ನು ನೋಡಿದರು. ಅಲ್ಲಲ್ಲಿ ರಾಮಲಕ್ಷ್ಮಣರು ಸ್ನಾನ ಮಾಡುವುದಕ್ಕಾಗಿಯೂ ತಾವು ಹೋಗಿ ಬಂದುದನ್ನು ಒಬ್ಬೊಬ್ಬರಿಗೊಬ್ಬರಿಗೆ ತಿಳಿಸುವುದಕ್ಕಾಗಿಯೂ ಅಲ್ಲಲ್ಲಿ ಮರಗಳ ಮೇಲೆ ದರ್ಬೆಗಳಿಂದಲೂ ನಾರುಮಡಿಗಳಿಂದಲೂ ಗುರುತು ಮಾಡಿ ಇಟ್ಟಿರುವುದನ್ನು ನೋಡಿದನು. ಆ ಕಾಡಿನಲ್ಲಿ ತಡೆಯಲಾರದೆ ಆಗಾಗ ಬೆಂಕಿಯನ್ನು ಕಾಯಿಸುವುದಕ್ಕಾಗಿ ಅಲ್ಲಲ್ಲಿ ರಾಶಿ ರಾಶಿಯಾಗಿ ಸಂಗ್ರಹಿಸಿಟ್ಟಿರುವ ಕಾಡು ಬೆರಣಿಗಳನ್ನು ಕಂಡನು. ಹೀಗೆ ಭರತನು ಇವೆಲ್ಲವನ್ನೂ ನೋಡಿ ಸಂತೋಷದಿಂದ ಅರಳಿದ ಮುಖಕಾಂತಿಯುಳ್ಳವನಾಗಿ ಮನಸ್ಸಿಗೆ ಸಂಪೂರ್ಣವಾದ ಧೈರ್ಯವನ್ನು ತಂದುಕೊಂಡು ಸಮೀಪದಲ್ಲಿದ್ದ ಶತ್ರುಘ್ನನನ್ನು, ತನ್ನನ್ನು ಸುತ್ತಿ ಬರುತ್ತಿದ್ದ ಇತರ ಮಂತ್ರಿಗಳನ್ನು ನೋಡಿ, ಭರದ್ವಾಜನು ಹೇಳಿದ್ದ ಸ್ಥಳಕ್ಕೆ ನಾವು ಬಂದು ಬಿಟ್ಟಂತೆಯೇ ತೋರುವುದು. ಈ ಮಂದಾಕಿನಿ ನದಿಯು ಕೂಡ ಇಲ್ಲಿಗೆ ಬಹಳ ದೂರವಿಲ್ಲವೆಂದು ಎಣಿಸುವೆನು. ಇದು ಇಲ್ಲಿ ನೋಡಿರಿ, ಈ ಮರದ ಮೇಲೆ ನಾರು ಮಡಿಗಳು ಕಟ್ಟಲ್ಪಟ್ಟಿರುವವು. ಒಂದು ವೇಳೆ ಇವನ್ನು ಲಕ್ಷ್ಮಣನೇ ಕಟ್ಟಿರಬಹುದು. ಅಕಾಲದಲ್ಲಿ ಹಣ್ಣುಗಳನ್ನಾಗಲಿ ನೀರನ್ನಾಗಲಿ ತರುವುದಕ್ಕಾಗಿ ಹೊರಟು ಹಿಂತಿರುಗಿ ಪರ್ಣಶಾಲೆಗೆ ಹೋಗುವಾಗ ದಾರಿಯ ಗುರುತಿಗಾಗಿ ಇವುಗಳನ್ನು ಕಟ್ಟಿರಬಹುದು. ಆದುದರಿಂದ ನಾವು ಈ ದಾರಿಯಿಂದಲೇ ಹೋಗುವುದು ಉತ್ತಮವು. ಇದು ಇಲ್ಲಿ ನೋಡಿರಿ, ಉದ್ದವಾದ ದಂತಗಳಿಂದ ಕೂಡಿದ ಮಹಾವೇಗವುಳ್ಳ ಆನೆಗಳು ಒಂದನ್ನೊಂದು ನೋಡಿ ಕೋಪದಿಂದ ಗರ್ಜಿಸುತ್ತಾ ತಿರುಗಾಡಿದ ಕಾಲಿನ ಗುರುತುಗಳೇ ಅಲ್ಲಲ್ಲಿ ಕಾಣುತ್ತಿರುವವು.
ಕಾಡಿನಲ್ಲಿ ತಾಪಸರು ಯಾವಾಗಲೂ ಹೋಮ ಮಾಡುವುದಕ್ಕಾಗಿ ರಕ್ಷಿಸಿಡುವ ಅಗ್ನಿಹೋತ್ರದ ದಟ್ಟವಾದ ಧೂಮ ಪರಂಪರೆಯು ಮೇಲೆ ಏಳುತ್ತಿರುವುದನ್ನು ನೋಡಿರಿ. ಈ ಆಶ್ರಮದಲ್ಲಿ ಮೇಲಾದ ಮಂತ್ರೋಪದೇಶಗಳನ್ನು ಮಾಡುವ ಮಹರ್ಷಿಗಳಂತಿರುವ ಪುರುಷ ಶ್ರೇಷ್ಠನಾದ ಆ ರಾಮನನ್ನು ನಾವು ನೋಡುವುದರಲ್ಲಿ ಸಂದೇಹವಿಲ್ಲ. ಈಗಲೇ ಆತನ ದರ್ಶನದಿಂದ ಉಂಟಾದ ಸಂತೋಷಕ್ಕೆ ನಾವು ಭಾಗಿಗಳಾಗಬಹುದು ಎಂದನು. ಆಮೇಲೆ ಹಾಗೆಯೇ ಮುಂದೆ ನಡೆದು ಒಂದು ಮುಹೂರ್ತ ಕಾಲದವರೆಗೆ ಚಿತ್ರಕೂಟ ಪರ್ವತದಲ್ಲಿ ಸಂಚರಿಸುತ್ತಾ ಮಂದಾಕಿನಿ ನದಿಯನ್ನು ಸೇರಿ ಶತ್ರುಘ್ನಾದಿಗಳನ್ನು ನೋಡಿ, ಅಯ್ಯೋ, ಇನ್ನು ನಾನು ಬದುಕಿದ್ದು ಪ್ರಯೋಜನವೇನು? ಜನನಾಥನಾಗಿಯೂ ಪುರುಷ ಶ್ರೇಷ್ಠನಾಗಿಯೂ ಇರುವ ರಾಮನು ಹೀಗೆ ಜನಶೂನ್ಯವಾದ ಈ ಕಾಡಿನಲ್ಲಿ ಬರೀ ನೆಲದ ಮೇಲೆ ವೀರಾಸನದಲ್ಲಿ ಕುಳಿತಿರಬೇಕಾಯಿತಲ್ಲ. ಲೋಕನಾಥನಾಗಿ ಶ್ರೀಮಂತನಾದ ಆ ರಾಮನು ವ್ಯಸನವೆಲ್ಲವನ್ನು ನನಗಾಗಿಯೇ ಅನುಭವಿಸುತ್ತಿರುವನಲ್ಲ. ಅವನು ಸಮಸ್ತವಾದ ರಾಜಭೋಗಗಳನ್ನು ಬಿಟ್ಟು ಹೀಗೆ ಕಾಡಿನಲ್ಲಿ ಇರಬೇಕಾಯಿತು. ಛೀ, ನಾನು ಎಂತಹ ಲೋಕಾಪವಾದಕ್ಕೆ ಗುರಿಯಾದೆನು. ಈಗಲಾದರೂ ಆತನನ್ನು ಪ್ರಸನ್ನನನ್ನಾಗಿ ಮಾಡುವುದಕ್ಕೆ ಆ ರಾಮನ ಪಾದಗಳಲ್ಲಿ ಹೋಗಿ ಬಿದ್ದು ಬಿಡುವೆನು. ಸೀತಾ ಲಕ್ಷ್ಮಣರು ನನಗಿಂತಲೂ ಚಿಕ್ಕವರಾದರೂ ಚಿಂತೆಯಿಲ್ಲ, ಅವರಿಬ್ಬರ ಕಾಲುಗಳಿಗೂ ಬೀಳುವೆನು ಎಂದು ನಾನಾ ವಿಧದಲ್ಲಿ ಪ್ರಲಾಪಿಸುತ್ತಾ ಮುಂದೆ ಅತಿ ಪವಿತ್ರವಾಗಿಯೂ ಮನೋಹರವಾಗಿಯೂ ಇರುವ ಆ ಪರ್ಣಶಾಲೆಯನ್ನು ಚೆನ್ನಾಗಿ ಕಂಡನು. ಆ ಪರ್ಣಶಾಲೆಯಾದರೂ ಮತ್ತಿ ಅಶ್ವಕರ್ಣಿ ಮೊದಲಾದ ಬಗೆ ಬಗೆಯ ಮರದ ಎಲೆಗಳಿಂದ ದಟ್ಟವಾಗಿ ಮುಚ್ಚಲ್ಪಟ್ಟು ವಿಸ್ತಾರವಾದ ಯಜ್ಞವೇದಿಕೆಯಂತೆ ಮೃದುವಾದ ದರ್ಭೆಗಳಿಂದ ಕೂಡಿ ಪ್ರಕಾಶಿಸುತ್ತಿತ್ತು. ಇಂದ್ರ ಧನುಸ್ಸಿಗೆ ಸಮಾನವಾಗಿಯೂ ಬಹಳ ಭಾರವುಳ್ಳದ್ದಾಗಿಯೂ ಚಿನ್ನದ ಕಟ್ಟುಗಳುಳ್ಳದ್ದಾಗಿಯೂ ಬಹಳ ದೃಢವಾಗಿಯೂ ಇರುವ ಅನೇಕ ಧನುಸ್ಸುಗಳು ಶತ್ರು ನಿಗ್ರಹಣಾರ್ಥವಾಗಿ ಅಲ್ಲಲ್ಲಿ ಇರಿಸಲ್ಪಟ್ಟಿದ್ದವು. ಸೂರ್ಯಕಾಂತಿಯಂತೆ ಜ್ವಲಿಸುತ್ತಾ ಭಯಂಕರ ಆಕಾರವುಳ್ಳವುಗಳಾಗಿ ಉರಿಯುತ್ತಿರುವ ಅಲಗುಗಳುಳ್ಳವಳಾಗಿದ್ದ ಬಾಣಗಳು ಬತ್ತಳಿಕೆಯಲ್ಲಿ ತುಂಬಿ ಅಲ್ಲಲ್ಲಿ ತೂಗು ಹಾಕಲ್ಪಟ್ಟಿದ್ದವು. ಇವುಗಳಿಂದ ಆ ಪ್ರದೇಶವೆಲ್ಲವೂ ಸರ್ಪಗಳಿಂದ ತುಂಬಿ ಭೋಗ ತುಂಬಿದ ಭೋಗವತಿ ಪಟ್ಟಣದಂತೆ ಕಾಣುತ್ತಿತ್ತು. ಬೆಳ್ಳಿಯ ಓರೆಗಳಲ್ಲಿ ಇಡಲ್ಪಟ್ಟ ಸರ್ವೋತ್ತಮವಾದ ಎರಡು ಕತ್ತಿಗಳು ಜಾಜ್ವಲ್ಯಮಾನವಾಗಿ ಹೊಳೆಯುತ್ತಿದ್ದವು. ಬಂಗಾರದ ಬೊಟ್ಟುಗಳಿಂದ ಕೂಡಿ ವಿಚಿತ್ರ ಆಕಾರವುಳ್ಳ ಗುರಾಣಿಗಳೆರಡು ಒಂದು ಕಡೆಯಲ್ಲಿ ಇರಿಸಲ್ಪಟ್ಟಿದ್ದವು. ಉಡುವಿನ ಚರ್ಮದಿಂದ ಮಾಡಲ್ಪಟ್ಟ ಮತ್ತು ಸುವರ್ಣದ ಚಿತ್ರ ಕೆಲಸಗಳಿಂದ ಕೂಡಿದ ಕೈಚೀಲಗಳು ಅಲ್ಲಲ್ಲಿ ತೂಗಾಡುತ್ತಿದ್ದವು. ಸಾಮಾನ್ಯ ಮೃಗಗಳಿಗೆ ಸಿಂಹವಿರುವ ಗುಹೆಯು ಹೇಗೋ ಹಾಗೆ ಆ ಪ್ರದೇಶವು ಶತ್ರುಗಳಿಗೆ ನೋಡುವಾಗಲೇ ಭಯವನ್ನುಂಟು ಮಾಡಿ ದುಷ್ಪ್ರವೇಶವಾಗಿತ್ತು.
ಆ ಪರ್ಣಶಾಲೆಯಲ್ಲಿ ಅತಿ ಪವಿತ್ರವಾದ ಅಗ್ನಿವೇದಿಕೆಯೊಂದು ಕಾಣಿಸಿತು. ಆ ವೇದಿಕೆಯು ಕ್ರಮ ಕ್ರಮವಾಗಿ ಈಶಾನ್ಯ ದಿಕ್ಕಿಗೆ ತಗ್ಗಿ ಜ್ವಲಿಸುತ್ತಿರುವ ಅಗ್ನಿಯಿಂದ ಕೂಡಿತ್ತು. ಆ ಪರ್ಣಶಾಲೆಯ ನಡುವೆ ರಾಮನು ಜಟೆಯನ್ನು ಧರಿಸಿ ತಪಸ್ಸಿನಲ್ಲಿದ್ದನು. ರಾಮನ ಆ ಅಪೂರ್ವ ವೇಷವನ್ನು ಹಿಂದೆ ಭರತನು ಯಾವಾಗಲೂ ಕಂಡಿಲ್ಲದಿದ್ದುದರಿಂದ ಆತನು ರಾಮನೋ ಅಲ್ಲವೋ ಎಂಬುದನ್ನು ನಿರ್ಧರಿಸಿಕೊಳ್ಳುವುದಕ್ಕಾಗಿ ಕ್ಷಣ ಕಾಲದವರೆಗೆ ಚೆನ್ನಾಗಿ ಗಮನಿಸಿ ನೋಡಿದನು. ಕೊನೆಗೆ ಆತನೇ ತನ್ನ ಅಣ್ಣನೆಂಬುದು ವ್ಯಕ್ತವಾಗಿ ತಿಳಿಯಿತು. ಸಿಂಹದಂತೆ ಹೆಗಲು, ಉದ್ದವಾದ ಭುಜಗಳು, ತಾವರೆ ಎಸಳುಗಳಂತೆ ನೇತ್ರಗಳು, ಇನ್ನೂ ಅನೇಕ ಮಹಾಪುರುಷ ಲಕ್ಷಣಗಳು ಕ್ರಮಕ್ರಮವಾಗಿ ಆತನಲ್ಲಿ ಕಂಡುಬಂದವು. ಸಮುದ್ರಾಂತವಾದ ಈ ಸಮಸ್ತ ಭೂಮಿಗೂ ನಾಯಕನಾಗಿದ್ದರು ಧರ್ಮಾಚರಣಕ್ಕಾಗಿ ಜಿಂಕೆಯ ಚರ್ಮವನ್ನು ಹೊದ್ದುಕೊಂಡು ನಾರು ಮಡಿಯನ್ನುಟ್ಟು ದರ್ಭಾಸನದ ಮೇಲೆ ಕುಳಿತಿರುವ ಆ ರಾಮನನ್ನು ಚೆನ್ನಾಗಿ ನೋಡಿದನು. ಸೀತಾ ಸಮೇತನಾಗಿ ಲಕ್ಷ್ಮಣನಿಂದ ಉಪಚರಿಸಲ್ಪಡುತ್ತಾ ಶಾಶ್ವತ ಬ್ರಹ್ಮದಂತೆ ಒಂದು ಆಸನದಲ್ಲಿ ಕುಳಿತು ಆತ್ಮಧ್ಯಾನಪರನಾಗಿ ಅಗ್ನಿಯಂತೆ ಜಾಜ್ವಲ್ಯಮಾನವಾದ ತೇಜಸ್ಸಿನಿಂದ ಒಪ್ಪುತ್ತಿರುವ ಆ ರಾಮನನ್ನು ನೋಡಿದೊಡನೆಯೇ ಧರ್ಮಾತ್ಮನಾದ ಭರತನಿಗೆ ಮನಸ್ಸಿನಲ್ಲಿ ಮಿತಿಮೀರಿದ ದುಃಖ ಉಂಟಾಯಿತು. ಆ ದುಃಖದಿಂದಲೇ ರಾಮನಿದ್ದ ಕಡೆಗೆ ಬಂದನು. ಆಗಲೂ ತನ್ನ ಮನಸ್ಸಿನ ದುಃಖವನ್ನು ತಡೆಯಲಾರದೆ ಪ್ರಲಾಪಿಸುತ್ತಾ ಸ್ವಲ್ಪ ಹೊತ್ತಿನ ಮೇಲೆ ಧೈರ್ಯವನ್ನು ತಂದುಕೊಂಡು ದುಃಖದಿಂದ ತಡವರಿಸುವ ಮಾತುಗಳಿಂದ, ಯಾವನನ್ನು ಸಭೆಗಳಲ್ಲಿ ರಾಜಾಧಿರಾಜರು ಮಂತ್ರಿಗಳು ಸೇರಿ ಸುತ್ತಲೂ ಸೇವಿಸುತ್ತಿರಬೇಕು, ಅಂತಹ ನಮ್ಮ ಅಣ್ಣನಾದ ರಾಮನು ಈಗ ಕಾಡು ಮೃಗಗಳಿಂದ ಸೇವಿಸಲ್ಪಡುವ ಹಾಗಾಯಿತೆ. ಅನೇಕ ಸಹಸ್ರ ವರಹಗಳ ಬೆಲೆಯುಳ್ಳ ಸರ್ವೋತ್ತಮವಾದ ವಸ್ತ್ರಗಳನ್ನು ಉಡುವುದಕ್ಕೆ ಯಾವನು ಅರ್ಹನೋ ಆ ನಮ್ಮ ಅಣ್ಣನು ಈಗ ಜಿಂಕೆಯ ಚರ್ಮವನ್ನು ಧರಿಸಿ ಧರ್ಮಾಚರಣೆಯಲ್ಲಿ ಇರುವಂತಾಯಿತೆ. ವಿಚಿತ್ರ ವಿಚಿತ್ರಗಳಾದ ಅನೇಕ ಪುಷ್ಪಮಾಲಿಕೆಗಳನ್ನು ಮುಡಿಯುತ್ತಿದ್ದ ಈತನು ಈಗ ಈ ಜಟಾಭಾರವನ್ನು ಹೇಗೆ ಧರಿಸಿರುವನು? ಶಾಸ್ತ್ರೋಕ್ತವಾಗಿ ಅನೇಕ ಯಜ್ಞಗಳನ್ನು ಮಾಡಿ ಧರ್ಮಗಳನ್ನು ಗಳಿಸಿಡಬೇಕಾದ ಈ ರಾಮನು ಈಗ ವಾನಪ್ರಸ್ಥರಂತೆ ಶರೀರಕ್ಕೆ ಕ್ಲೇಶದಿಂದ ಧರ್ಮ ಸಂಪಾದನೆಯನ್ನು ಮಾಡಬೇಕಾಯಿತೆ. ಯಾವನ ದೇಹವು ಮೊದಲು ಉತ್ತಮವಾದ ಚಂದನಗಳಿಂದ ಅಲಂಕರಿಸಲ್ಪಡುತ್ತಿತ್ತು, ಆತನ ದೇಹವು ಹೀಗೆ ಕೊಳೆಯಿಂದ ಕೂಡಿರುವುದಲ್ಲ. ಸುಖಾರ್ಹನಾದ ರಾಮನು ನನ್ನಿಂದಲೇ ಇಷ್ಟು ದುಃಖವನ್ನು ಅನುಭವಿಸಬೇಕಾಯಿತಲ್ಲವೇ? ಮಹಾಕ್ರೂರನಾಗಿ ಶೋಕಾಪವಾದಕ್ಕೆ ಗುರಿಯಾದ ನನ್ನ ಈ ಜನ್ಮವನ್ನೇ ಸುಡಬೇಕು ಎಂದು ಹೇಳುತ್ತಾ ಕಣ್ಣೀರನ್ನು ಸುರಿಸಿ ದೈನ್ಯದಿಂದ ಪ್ರಲಾಪಿಸುತ್ತಿದ್ದನು. ಹಾಗೆಯೇ ಮುಂದೆ ಹೋಗಿ ರಾಮನ ಪಾದಗಳಿಗೆ ಬೀಳಬೇಕೆಂಬ ಉದ್ದೇಶದಿಂದ ಆತನ ಹತ್ತಿರಕ್ಕೆ ಬಂದು ಹಾಗೆಯೇ ದುಃಖದಿಂದ ಮೈಮರೆತನು. ಬಹಳವಾಗಿ ಕಣ್ಣೀರು ತುಂಬಿಕೊಂಡಿರುವುದರಿಂದ ಕಣ್ಣುಗಳು ಕಾಣದಿರಲು ಆ ರಾಮನ ಪಾದಗಳ ಮೇಲೆ ಬೀಳುವುದಕ್ಕೆ ಹೋಗಿ ಹಾಗೆಯೇ ನೆಲದ ಮೇಲೆ ಬಿದ್ದು ಬಿಟ್ಟನು. ಮಹಾಬಲಾಢ್ಯನಾದ ಆ ಭರತನು ದುಃಖದಿಂದ ಬೇಯುತ್ತ ಬಹುದೀನ ಸ್ವರದಿಂದ ಒಂದೇ ಆವರ್ತಿ ಅಣ್ಣ ಎಂದು ಕೂಗಿ ಬೇರೊಂದು ಮಾತನ್ನು ಆಡಲಾರದೆ ಮೈ ಮರೆತಿದ್ದನು. ಹಾಗೆಯೇ ಶತ್ರುಘ್ನನು ಅಳುತ್ತಾ ಬಂದು ರಾಮನ ಎರಡೂ ಕಾಲುಗಳನ್ನು ಹಿಡಿದು ನಮಸ್ಕರಿಸಿದನು. ಹೀಗೆ ದುಃಖಿತರಾಗಿ ಬಂದ ಭರತ ಶತ್ರುಘ್ನರಿಬ್ಬರನ್ನು ನೋಡಿ ರಾಮನು ತಾನು ದುಃಖದಿಂದ ಕಣ್ಣೀರು ಬಿಡುತ್ತಾ ಅವರಿಬ್ಬರನ್ನು ಕ್ರಮವಾಗಿ ಆಲಂಗಿಸಿಕೊಂಡನು. ಆಗ ಆ ಅರಣ್ಯದಲ್ಲಿ ರಾಮ ಲಕ್ಷ್ಮಣರಿಬ್ಬರು ಗುಹ ಸುಮಂತ್ರರೊಡನೆ ಕೂಡಿ ಮಾತಾಡುತ್ತಿರಲು ಸೂರ್ಯ ಚಂದ್ರ ಗ್ರಹಗಳೆರಡು ಆಕಾಶದಲ್ಲಿ ಶುಕ್ರ ಬೃಹಸ್ಪತಿಗಳೊಡನೆ ಸೇರಿದಂತೆ ಪ್ರಕಾಶಿಸಿದರು. ಹೀಗೆ ಸುಖಾತ್ಮರಾದ ಆ ರಾಜಕುಮಾರರೆಲ್ಲರೂ ಆನೆಯ ಆನೆಯ ಸಲಗಗಳಂತೆ ಒಂದಾಗಿ ಸೇರಿ ಆ ಮಹಾರಣ್ಯದಲ್ಲಿ ಪರಸ್ಪರ ದುಃಖ ಸಲ್ಲಾಪಗಳನ್ನು ಮಾಡುತ್ತಿರಲು ಅದನ್ನು ನೋಡಿ ಕಾಡಿನಲ್ಲಿದ್ದ ಋಷಿಗಳೂ ಕೂಡ ಉತ್ಸಾಹವನ್ನು ಬಿಟ್ಟು ದುಃಖದಿಂದ ಕಣ್ಣೀರನ್ನು ಸುರಿಸುತ್ತಿದ್ದರು. ಇಲ್ಲಿಗೆ ತೊಂಬತ್ತೊಂಬತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.